ಇವತ್ತು ಪೇಟೆಗೆ ಹೋಗ್ಲಿಕ್ಕೆ ಉಂಟು. ಪೇಟೆಗೆ ಹೋಗ್ಲಿಕ್ಕೆ ಮಳೆ ಬರ್ತಾ ಉಂಟು ಸ್ವಲ್ಪ. ಮತ್ತೆ ಪೇಟೆಗೆ ಹೋಗ್ಬೇಕು. ಪೇಟೆಗೆ ಹೋಗಿ ಸ್ವಲ್ಪ ಒಂದು ಇದು ಎಂತ ನೇರಳೆ ಉಂಟಲ್ಲ, ನೇರಳೆ ತರಬೇಕು ಅಂತ ಹೇಳಿ. ಅದು ನಾನೊಂದು ಇದು ನೋಡಿದೆ ಪೋಸ್ಟ್, ಅದ್ರಲ್ಲಿ ಇತ್ತು ನೇರಳೆ ನಾವು ಪ್ರತಿ ವರ್ಷದಲ್ಲಿ ಒಮ್ಮೆ ಅದು ತಿನ್ಬೇಕಂತೆ. ನಾನು ಹೇಳುದಲ್ಲ, ಇದು ಯಾವ್ದೊಂದು ಪೋಸ್ಟ್ ಇತ್ತು, ಅದ್ರಲ್ಲಿ ಇದ್ದದನ್ನು ಹೇಳುದು. ನೇರಳೆ ಹಣ್ಣನ್ನು ನಾವು ತಿಂದ್ರೆ ನಮ್ಮ ಹೊಟ್ಟೆಯಲ್ಲಿ ತಪ್ಪಿ ಕೂದಲು ಎಂತದು ಹೋಗಿರ್ತದಲ್ಲ, ಅದೆಲ್ಲ ಹೋಗ್ತದೆ ಅಂತೆ. ಅದಕ್ಕೋಸ್ಕರ ನೇರಳೆ ತಿನ್ಬೇಕು. ನಾನು ಅದು ಪೋಸ್ಟ್ ನೋಡುವ ಮೊದ್ಲೇ ನೇರಳೆ ತುಂಬಾ ತಿಂದಿದ್ದೇನೆ. ಅಂದ್ರೆ ನಾವು ತರ್ತಾ ಇದ್ದೆವು, ತುಂಬಾ ಸಲ ನೇರಳೆ ತಂದಿದ್ದೇವೆ. ಹಾಗೆ ಈಗ ಮುಗ್ದಿದೆ. ಈಗ ವಾಪಸ್ ನೇರಳೆ ತರ್ಲಿಕ್ಕೆ ಹೋಗ್ಬೇಕು. ಈಗ ಊರಿನ ನೇರಳೆ ಸಿಗುದಿಲ್ವಾ ಅಂತ ಈ ರೀತಿ ಕಸಿ ಬರ್ತದಲ್ಲ, ಅದಾಗಿರ್ಬೇಕು.
ಅದು ಕರೆಂಟ್.
ಸ್ಲೋ ಇಟ್ಟಿದ್ದೇನೆ, ಪದಾರ್ಥ ಬಿಸಿ ಮಾಡ್ತಾ ಇದ್ದೇನೆ.
ಕರೆಂಟ್ ನಾನು ಇಟ್ಟೋದೆ.
ನಾನು ಸ್ಲೋ ಇಟ್ಟೆ.
ಮಾತಾಡದೆ ಮಾತಾಡಿ ಬಾಕಿ.
ಮಾತಾಡಿ ಬಾಕಿ. ಅದು ಸ್ಲೋ ಇಟ್ಟಿದ್ದೇನೆ. ಸ್ಲೋ ಇಟ್ಟು.
ಸ್ಲೋ ಇಟ್ಟರು ಕೂಡ ಒಂದು ಪಲ್ಯ ಆದ್ರು ಅದು ಕರೆಂಟ್ ಹೋಗ್ತದೆ.
ಇದ್ರ ಮುಸುಂಟು ನೋಡಿ ಟಿಂಕು, ಯಾಕೆ ಮುಸುಂಟು ಹಾಗೆ ಮಾಡಿದ್ದು, ಮೀನು ತರಲಿಲ್ಲ ಅಂತ ಹೇಳಿ?
ಫಿಶ್ ತರ್ಲಿಕ್ಕೆ ಉಂಟು ಫಿಶ್.
ಈಗ ಪೇಟೆಗೆ ಹೋಗಿ ಇದಕ್ಕೆ ವ್ಯವಸ್ಥೆ ಮಾಡ್ಬೇಕು, ಮೀನು ತರ್ಬೇಕು, ಇಲ್ಲದಿದ್ರೆ ಆಗುದಿಲ್ಲ. ಇವತ್ತು ಮಳೆಗೆ ಇದಕ್ಕೆ ಮೀನು ಸಿಗ್ಲಿಲ್ಲ ಅಲ್ಲ ಟಿಂಕು? ಮೀನು ಸಿಗ್ಲಿಲ್ಲ ಅಲ್ಲ ನಿಂಗೆ?
ಒಂದು ಮಾತ್ರ ತಿನ್ನೋದು.
ಇದೊಂದು ಬೇಕು ತಿಂತದೆ ಮೀನು ಅಲ್ಲ ಟಿಂಕು? ಮೀನೆಲ್ಲ ತರ್ಲಿಕ್ಕೆ ಉಂಟಲ್ಲ. ಹಾ ಹಾ ಪೇಟೆಗೆ ಹೋಗಿ ಬಂದು ಮತ್ತೆ ನಿಂಗೆ ಮೀನು ತರುವ ಅಲ್ಲ. ಹಾ.
ಇದು ಮಜ್ಜಿಗೆ ಮಾಡಲಿಕ್ಕೆ ಸ್ವಲ್ಪ ಬೆಣ್ಣೆ ತೆಗೆಯುವ ಅಂತ ಬೆಳಿಗ್ಗೆ ಬೆಳಿಗ್ಗೆನೆ. ಎಷ್ಟು ಬೆಣ್ಣೆ ಸಿಕ್ಕಿದೆ ನಮಗೆ. ಚಾಕೆ ಹಾಲು ತರ್ತೇವಲ್ಲ, ಚಾಕೆ ಹಾಲು ತರ್ತೇವೆ, ಅದನ್ನು ಸ್ವಲ್ಪ ಸ್ವಲ್ಪ ಇದು ಕೆನೆ ಇತ್ತು, ಅದನ್ನು ತೆಗೆದಿಟ್ಟು ಮಾಡಿದ್ದು. ಇದರಲ್ಲಿ ಒಂದು 4 ದಿವಸದ್ದು ಕೆನೆ ಉಂಟು. ಅಂದರೆ ನಿಮಗೆ ಹಾಲನ್ನೆಲ್ಲ ನೀವು ತಂದರೆ ಸ್ವಲ್ಪ ಸ್ವಲ್ಪ ತೆಗೆದಿಟ್ಟು ಸಾಕಾಗುತ್ತೆ. ಫ್ರಿಜ್ಜಲ್ಲಿ ಇಡಬೇಕಿಲ್ಲ, ಅದು ಹಾಳಾಗ್ತದೆ. ಸ್ವಲ್ಪ ಹಾಲಿನ ಕೆನೆಗೆ ಸ್ವಲ್ಪ ಮಜ್ಜಿಗೆ ಹಾಕಿಟ್ಟರೆ ಮತ್ತೆ ಬೆಣ್ಣೆ ತೆಗಿಬೋದು. ಬನ್ಸ್ ಮಾಡಲಿಕ್ಕೆ ಬೆಳಿಗ್ಗೆ ಮಿಕ್ಸಿ ಮಾಡಿ ಇಟ್ಟಿದ್ದೇನೆ. ಇದು ಇದರಲ್ಲಿ ಮುಚ್ಚಿಟ್ಟದಲ್ಲಿ ಅದು ಇರುವೆ ಬರ್ತದೆ ಅಂತ ಅದಕ್ಕೆ. ನೋಡಿ ಇಲ್ಲಿ ಗೋಧಿ ಬನ್ಸಿದು. ಇದು ಮೇಲೆ ಉಂಟಲ್ಲ, ನಾನು ಇದು ಹಾಕಿದ್ದು, ಬೆಣ್ಣೆ ಹಾಕಿದ್ದೆ ಈಗ ಸ್ವಲ್ಪ. ಇಲ್ಲ ಡ್ರೈ ಆಗ್ತಾ ಇಲ್ಲ, ಅದಕ್ಕೆ ಬೆಣ್ಣೆ ಹಾಕಿದ್ದು. ಇಲ್ಲದಿದ್ದರೆ ಎಣ್ಣೆ ಹಾಕುವ, ಎಣ್ಣೆಯ ಬದಲು ಬೆಣ್ಣೆ ಹಾಕಿದ್ದು.
ಗೋಧಿಯ ಬನ್ಸ್, ಗೋಧಿ ಇಲ್ಲದಿದ್ರೆ ಮೈದದ್ದು ಸಿಗುದು ಹೋಟೆಲಲ್ಲಿ ಎಲ್ಲ.
ಗೋಧಿದ್ದು ಮಾಡ್ಲಿಕ್ಕೆ ಉಂಟು ಈಗ ಅಲ್ಲ, ಸಂಜೆ ಮಾಡ್ಲಿಕ್ಕೆ.
ಗೋಧಿದು ನೋಡಿ, ನಿಮ್ಮ ಮನೆಯಲ್ಲಿ ಎಲ್ಲಾದ್ರೂ ಪಿನ್ ಎಲ್ಲ ಬಿಸಾಡಿರ್ತಾರಲ್ಲ, ಅಂದ್ರೆ ಸ್ಟ್ಯಾಪ್ಲರ್ ಪಿನ್ ಬರ್ತದಲ್ಲ ಅದದ್ದು, ಇಂಥದ್ದು ಮತ್ತೆ ಸ್ಟ್ಯಾಪ್ಲರ್ ಪಿನ್ ಎಲ್ಲ ಬರ್ತದಲ್ಲ, ಅದು ತೆಗೆದು ಅಲ್ಲಲ್ಲೇ ಬಿಸಾಡಬಾರ್ದು.
ಇಂಥದ್ದು ಇಂಥದ್ದು.
ಒಂದು ಡಬ್ಬಿಗೆ ನೋಡಿ ಈ ರೀತಿ ಬಾಕ್ಸಿಗೆ ಹಾಕಿಡ್ಬೇಕು. ನಾವು ಹಾಗೆ ಹಾಕಿಡುದು. ಮತ್ತೆ ಎಲ್ಲೆಲ್ಲ ಬಿಸಾಡಿದ್ರೆ ಕಾಲಿಗೆ, ಎಲ್ಲೆಲ್ಲ ಬಿಸಾಡಿದ್ರೆ ಕಾಲಿಗೆ ಅದಕ್ಕೆಲ್ಲ ತಾಗ್ತದಲ್ಲ, ಮತ್ತೆ ಚಿಕ್ಕ ಮಕ್ಕಳೆಲ್ಲ ಬಾಯಿಗೆ ಹಾಕ್ತಾರೆ.
ಇದದು ಚಿಕ್ಕ ಮಕ್ಕಳ ಬಾಯಿಗೆ ಹಾಕ್ತಾರೆ.
ಅದಕ್ಕೋಸ್ಕರ ಎಂತ ಒಂದು ಇದು ಬಿಸಾಡುವಂತ ವಸ್ತುವನ್ನು ಈ ರೀತಿ ಬಾಕ್ಸಲ್ಲಿ ಹಾಕಿಡ್ಬೇಕು. ನಾವು ಇದು ಮಾಡುದು, ಎಲ್ಲ ಹಾಕಿಡುದು. ಎಂತ ಅದು ತಿನ್ಲಿಕ್ಕೆ ಬರುದು. ಅದು ನಾವು ಗಿಳಿಗೆ ಹಾಕಿದ ಫ್ರೂಟ್ಸು ಮತ್ತೆ ಇದೆಲ್ಲ ಅಕ್ಕಿ ಎಲ್ಲ ಅನ್ನ ಎಲ್ಲ ಸ್ವಲ್ಪ ಇದ್ದದ್ದು ಹಾಕ್ತೇವೆ. ಎಂತಾದ್ರೂ ಬಂದು ತಿಂದು ಹೋಗ್ತದೆ. ಚಿಕ್ಕ ಕೋಳಿಯ ರೀತಿಯಲ್ಲಿ ಕಾಡಿನಿಂದ ಬರುದು ಕೆಂಕನ್
ನೋಡಿ, ಇಲ್ಲಿ ಗೇರು ಬೀಜ ನಾವು ಇಟ್ಟಿದ್ದೇವೆ ಅವತ್ತು, ಇಲ್ಲಿ ಉಂಟು ನೋಡಿ. ಅದು ಅಲ್ಲಿ ಇದು ಒಂದದು, ಇಲ್ಲಿ ಇಲ್ಲಿ ಕೆಲವೊಂದು ಆಗಿದೆ ಮೊಳಕೆ ಒಂದು ಬೀಜ ಕಾಣ್ತದಾ?
ಮೊಳಕೆ ಬಂದಿದೆ. ಬಂತ ಕೈ ಗೇರು ಬೀಜದ ಬೊಂಡು ರುಚಿ ಉಂಟು ಇದು ಮಾತ್ರ.
ಇದನ್ನು ತಿನ್ಲಿಕ್ಕೆ ಆಗ್ತದೆ. ಇದು ನನಗೆ ಮಾತ್ರ ಈಗ ಏಸಿಗೆ ಆಗ್ತದೆ ಸ್ವಲ್ಪ.
ಇದು ಇದೇ ಆಗ್ತದೆ, ಅದು ಒಟ್ರಾಸಿ ಬಿದ್ದುಕೊಂಡಿತ್ತಲ್ಲ ಗಿಡದ ಅದ್ರಲ್ಲಿ.
ಅದಕ್ಕೆ ಅಲ್ಲಿ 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 ಒಟ್ರಾಸಿ ಬಿದ್ದಿತ್ತಲ್ಲ ಮರದ ಬುಡದಲ್ಲಿ, ಆದ್ರೆ ಎಂತ ಆಗುದಿಲ್ಲ ನೋಡಿ. ಅಲ್ಲಿ ಒಂದು ಸಿಕ್ಕಿಸಿಟ್ಟಿದ್ದೇನೆ, ಅದು ನಮಗೆ ತಿನ್ಲಿಕ್ಕೆ ಅಂತ ಮೇಲೆ ಇಟ್ಟಿದ್ದೇನೆ. ಇದು ನಮಗೆ ಏಸಿ ಆಗ್ತದೆ ಅಂತ ತಾರ ಮರ ಬಿದ್ದಿದ್ದೆ ಅದನ್ನು ತಿನ್ಲಿಕ್ಕೆ. ನೋಡಿ ಇಲ್ಲಿ. ಇಲ್ಲಿ ಒಂದು ಮೊನ್ನೆ ಸಿಕ್ಕಿಸಿಟ್ಟದ್ದು, ಅದು ಮೊಳಕೆ ಬರುವ ಮೊದಲು ಸ್ವಲ್ಪ ಮೊಳಕೆ ಬಂದಿದೆ ಇಲ್ಲಿ. ಕಾಣ್ತದ?
ಅಲ್ಲೇ ಮೊಳಕೆ ಬಂದಿದೆ.
ಇದು ತಿನ್ಬೋದು. ಇನ್ನು ಈಗ ಬರ್ತದೆ, ತೆಗ್ದೇ ಬರ್ತದೆ ಈಗ.
ಬೇಡ, ಇರ್ಲಿ ಇರ್ಲಿ, ಸ್ವಲ್ಪ ದೊಡ್ಡ ಬರ್ಲಿ.
ಬಿಡುವ.
ನಾವು ಹೂವಿನ ಗಿಡವನ್ನೆಲ್ಲ ತೆಗ್ದಿದ್ದೇವೆ, ಅಂದ್ರೆ ತೆಗ್ದು ಹೊಸತ್ತು ಹಾಕಿದ್ದೇವೆ. ಹಾಗೆ ಅದದ್ದು ಚಟ್ಟಿ ಎಲ್ಲ.
ಮೊನ್ನೆ ಮಗಳ ಮನೆಯಿಂದ ತಂದದ್ದು ಅಲ್ಲಿ ಉಂಟು, ಅದರಲ್ಲೇ ಇಟ್ಟಿದ್ದೇನೆ. ಈಗ ತೆಗೆದು ಬೇಡ ಅಂತ. ಇದು ನೋಡಿ, ಚಿಕ್ಕ ಚಿಕ್ಕ ಎಲೆ ಉಂಟು. ಮತ್ತೆ ಇದು ಮಲ್ಲಿಗೆ ಗಿಡ, ಅಲ್ಲಿ ತಂದು ತೆಗೆದದ್ದು. ಮತ್ತೆ ಇಲ್ಲಿ ಒಂದು ನಾನು ಬೀಜ ಹಾಕಿಟ್ಟದ್ದು ಗೋಣಿಯಲ್ಲಿ, ಅರಶಿನ ಒಂದು ಸ್ವಲ್ಪ ಇಟ್ಟಿದ್ದೇನೆ. ಅದೀಗ ಮೊಳಕೆ ಒಂದು ಇಷ್ಟು ದೊಡ್ಡದಾಗಿದೆ. ಇದನ್ನು ಫಸ್ಟಿಗೆ ಹಾಕಿದ್ದು ಗೋಣಿಯಲ್ಲೇ. ನಿಮಗೆ ಬೇಕಿದ್ರೆ ಗೋಣಿಯಲ್ಲಿ ಹಾಕ್ಲಿಕ್ಕೆ ಆಗ್ತದೆ, ಜಾಗ ಇಲ್ಲದವರಾದ್ರೆ ಗೋಣಿಯಲ್ಲಿ ಹಾಕಿ ನೆಟ್ಟರೆ ನಿಮಗೆ ಅರಶಿನ ಸಿಗ್ತದೆ. ಅದನ್ನು ತೆಗಿಲಿಕ್ಕೆ ಉಂಟು, ಈಗ ಅಲ್ಲ, ಒಂದು ಜನವರಿ ಫೆಬ್ರವರಿ ತೆಗಿಬೇಕು. ಅರಶಿನ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ ಇದು. ಅದರ ಎಲೆ ನೋಡಿ, ಅದು ಎಷ್ಟು ದೊಡ್ಡದಾಗಿದೆ ಹೇಗೆ ಗೊತ್ತುಂಟಾ ನಿಮಗೆ? ಈ ಬಸಳೆಗೆ ನಾವು ಅವತ್ತು ಇದು ಅದಕ್ಕೆ ಗೊಬ್ಬರ ಹಾಕಿದ್ದು, ಗೊಬ್ಬರವನ್ನೆಲ್ಲ ತಿಂದು ಇಷ್ಟು ದೊಡ್ಡ ಎಲೆ ಆದದ್ದು.
ಇಲ್ಲಿ ಅರಿಶಿನ ಗಿಡ ಅಲ್ಲಿ ಅವತ್ತು ತೋರಿಸಿದುಂಟಲ್ಲ ಅದು ಹಿಂದೆ ಕಾಣ್ತಾ ಉಂಟಲ್ಲ ಹೂವಿನ ಗಿಡ ಎಲ್ಲ, ಅದೆಲ್ಲ ತೆಗೆದು ನಾವು ಅಲ್ಲಿಂದೆಲ್ಲ ತೆಗೆದು ಅದು ಅಪ್ಪ ನೆಟ್ಟದ್ದು, ಆಚೆ ಎಲ್ಲ ನಾವು ನೆಟ್ಟದ್ದು. ನಾನೊಂದು ಸೈಡ್ ನೆಟ್ಟಿದ್ದೇನೆ ಇದಕ್ಕೆ, ಮನೆ ಸೈಡ್ ಫುಲ್ ತೆಗೆದು ಅಲ್ಲಿ ನೆಟ್ಟದ್ದು. ಇಲ್ಲೆಲ್ಲ ಹೂವಿನ ಗಿಡವನ್ನೇ ನೆಟ್ಟದ್ದು. ಚಂದ ಒಂದು ಹೂವಿನ ಗಿಡ ಇರ್ಬೇಕು ಎಲ್ಲರ ಮನೆಯಲ್ಲಿ, ಎಲ್ಲರೂ ಹೂವಿನ ಗಿಡ ನೆಡ್ಬೇಕು. ಹಾಗಿಲ್ವಾ ಅದ್ರಲ್ಲಿ ಹೂ ಆಗ್ತದಲ್ಲ, ಹೂ ಆಗುವಾಗ ಎಷ್ಟೊಂದು ಖುಷಿ ಆಗ್ತದೆ ನೋಡುವಾಗ, ಒಂಥರ ಚಂದ. ಅದಲ್ಲಿದ್ದು ಒಂದು ಚಿಕ್ಕ ಇದು ಅದರ ಹೆಸರೆಂತ, ಪಿಂಕ್ ಹೂವಿದ್ದು, ಅದನ್ನು ಇಲ್ಲಿ ತೆಗೆದು ಇಲ್ಲಿ ಹಾಕುದು.
ಎಂತ ಅಂತ ಗೊತ್ತಿಲ್ಲ.
ಸಂಸಾರ ಬರ್ತಾ ಉಂಟು ಆಚೆ ಎರಡಿಂದ. ಅದೇ ಬಂತ ಅಂತ. ಹತ್ರ ಮನೆಗೆ ಉಂಟಲ್ಲ, ಪೆರ್ಮರಿ ಬಂದಿದೆ ಅಂತೆ. ಪೆರ್ಮರಿ ಗೊತ್ತುಂಟ? ಪೆರ್ಮರಿ ಅಂತ ಹೇಳಿದ್ರೆ ಇದು ಹೆಬ್ಬಾವು ಉಂಟಲ್ಲ, ಹೆಬ್ಬಾವು ಬಂದಿದೆ ಅಂತೆ. ಹೆಬ್ಬಾವು ಬಂದ್ರೆ ಬೆಕ್ಕು ಮತ್ತೆ ಎಲ್ಲ ಹಿಡಿತದೆ, ಕೋಳಿ ಎಲ್ಲ. ಅದು ಬಂದದ್ದು ಕೋಳಿ ಹಿಡಿಲಿಕ್ಕೆ ಅವರ ಮನೆಗೆ. ನಮ್ಮ ಮನೆಯದು ಅಲ್ಲಿ ಬೇಲಿ ಉಂಟು ಸೈಡ್ ಅಲ್ಲಿ, ಅಲ್ಲಿಂದ ಸೈಡಿಂದಾಗಿ ಹೋಗಿ ಅವರ ಮನೆಗೆ ಹೋಗಿದೆ ಅಂತೆ. ರಾತ್ರಿ ಬಂದದ್ದು, ರಾತ್ರಿಗೆ ಬಂದಿದೆ ಹೇಳ್ತಾ ಇದ್ರು. ಹಾಗೆ ನಾವು ಬೆಕ್ಕನ್ನೆಲ್ಲ ಜಾಸ್ತಿ ಆಚೆ ಆಚೆ ತೋಟಕ್ಕೆ, ಈಚೆ ಆದ್ರೆ ಎಂತ ಆಗುದಿಲ್ಲ, ಆಚೆ ತೋಟಕ್ಕೆ ಹೋಗ್ಲಿಕ್ಕೆ ಬಿಡುದಿಲ್ಲ. ಅಲ್ಲಿ ಹಾವು ಅದೆಲ್ಲ ಜಾಸ್ತಿ ಬರುದು. ಹಾಗೆ ಈಗ ಸ್ವಲ್ಪ ಮಳೆ ಬಿಟ್ಟಿದೆ. ಈಗ ರಪ್ಪ ಹೊರಡಿ ಆದ ನಂತರ ಪೇಟೆಗೆ ಹೋಗಿ ಬರುವ. ಅದು ನೇರಳೆ ಅಲ್ಲ?
ಎಷ್ಟು ಕೆಜಿ ಕೆಜಿ?
ಅದು ಕಾಲು ಕೆಜಿ 60. ಕಮ್ಮಿ ಆಗಿತ್ತಲ್ಲ, 100 ರೂಪಾಯಿ ಇತ್ತಲ್ಲ.
ಕಾಲು ಕೆಜಿ 100 ರೂಪಾಯಿ ಇತ್ತಾ?
ಮತ್ತೆ ನಾನೇ ಮಾರಿದ್ದೇನೆ.
ಕಡಿಮೆ ಆದದ್ದು?
ಕಮ್ಮಿ ಮಾಡಿ ಕೊಡು.
ಇದೆಂತ ಕಾಯಿ?
ಅದು ಕರಂಡೆ. ಇದು ಒಂದು
ಕರಂಡೆ.
1 ಕೆಜಿ ಬೇಡ, ಅರ್ಧ ಸಾಕು. ಅದು ಕುರಿತದ್ದು ಕೊಡ್ಬೇಡಿ.
ನಿಮ್ಗೆ ಒಳ್ಳೇದು ಕೊಡು.
ಇದೆ ಅಲ್ಲ, ಊರಿದಲ್ಲ ಅಲ್ಲ?
ಊರಿನಲ್ಲಿ ಉಂಟು.
ಓ, ಅಲ್ಲಿ ಮರದಲ್ಲಿ ಉಂಟು.
ಅದು ಸಂತೆಯಲ್ಲಿ ಒಳ್ಳೆ ಉಂಟು.
ಆಚೆ ಆಚೆ ಉಂಟು, ಇಲ್ಲಿಲ್ಲ.
ಅಲ್ಲೇ ಸಿಕ್ಲಿಕ್ಕಿಲ್ಲ. Local local.
Local ಕೈಲಿ ಆಗಿದಾ?
ಮತ್ತೆ.
ಕರಂಡೆಕಾಯಿ ಅಂತ ನೋಡಿದ್ದು, ಕರಂಡೆ ಹುಳಿ.
ಗಾಳಿ ಕೊಯ್ಯದ ಕರಂಡೆ ಇತ್ತು.
ಇದು ನೀರಲ್ಲಿ ಹಾಕಿದ್ದ?
ನೀರಲ್ಲಿ ಒಮ್ಮೆ ಹಾಕಿ, ನೀರಲ್ಲಿ ಹಾಕಿದ್ರೆ ಆಯ್ತು.
ಹಾ, ಒಳ್ಳೇದು.
ನೀರಲ್ಲಿ ಉಂಟು.
ಇಲ್ಲಿ ಹೇಗೆ ಉಂಟಾ? ನಮ್ಮ ಆಗ್ಲಿಲ್ಲ, ಆಗ್ಬೇಕು. ಚಿಕ್ಕ ಚಿಕ್ಕದಿರುದು, ಈಗ ಇಲ್ಲಿಂದ ತಗೊಂಡು ಹೋಗುದು.
ಹಾ. ಇದೆಂತಕ್ಕೆ ಆಗ್ತದೆ?
ಇದು ಕರಂಡೆಗೆ ಉಪ್ಪಿನಕಾಯಿಗೆ ಅಂತ.
ಉಪ್ಪಿನಕಾಯಿಗ?
ಉಪ್ಪಿನಕಾಯಿ.
ಉಪ್ಪಿನಕಾಯಿ ಹಾಕಿ.
ಹಾ.
ಕಣಿಲೆ ಒಂದಿರಲಿ, ಒಂದೆರಡ.
ಕಣಿಲೆ ಇದು ಇವತ್ತು ಇದು ಎಂತದ್ದು?
ನಾ ಇವತ್ತು ನೀರಿಗೆ ಹಾಕಿ ನಾಳೆ ತಿನ್ನಿ. ಇವತ್ತು ಹೆಸರಲ್ಲಿ ನೀರಿಗೆ ಹಾಕಿದ್ರೆ ಆಯ್ತು.
ಎರಡು ಕೊಡಿ, ಎರಡು.
ಹಾ, ತಗೊಳ್ಳಿ.
ಎಷ್ಟದೆ?
ಯಾಕೆ ತಗೊಂಡದ್ದು? ಇದಕ್ಕೆ ಒಂದಕ್ಕೆ ಎಷ್ಟು? 60? ಇದೆಲ್ಲ ಎಷ್ಟು ಉಂಟು?
ಕಾಲು ಕೆಜಿ.
ಕಾಲು ಕೆಜಿ ಇರ್ಬೇಕು ನೋಡಿ, ಅದು 60 ರೂಪಾಯಿ ಒಂದು ಪ್ಯಾಕೆಟ್ಗೆ.
ನೋಡಿ, ನಾವು ನೇರಳೆ
ಅರ್ಧ ಕೆಜಿ.
ಅರ್ಧ ಕೆಜಿ, ಎರಡು ಕಣಿಲೆ ತಗೊಂಡು. ನೋಡಿ ಇಲ್ಲಿ ಬರ್ದದ್ದು, ಗೆಲುವಿನ ಗುರಿ ಕೆಲವರಿಗೆ ಗುರಿ ಅಂತ. ಒಂದು ಆಟೋದಲ್ಲಿ. ಎಷ್ಟು ಬಂಗಡೆಗೆ?
250 ಉಂಟು ಕೆಜಿ.
ಬಂಗಡೆಗೆ 250?
ಇದೆಂತ ಮೀನು?
ಅದು ಬಲ.
ಬಲ.
ಬೂತಾಯಿಗೆ ಎಷ್ಟು?
ಬೂತಾಯಿ 200.
200.
ಬೇಡ, ಬಂಗಡೆ.
ನಂಗೆ ಮದಿಮಲ್, ಮದಿಮಲ್ ಅಲ್ಲ, ಡಿಸ್ಕೋ.
ಬೇಡ ನಂಗೆ.
ಕಲ್ಲರೇ ಚೇಂಜ್ ಆಗಿದೆ. ಮತ್ತೆ ಇದು ಮೂರು ಅಲ್ಲ?
ಮೂರು ಅಲ್ಲ ಅಂತ.
ಮೂರುನ? ಕಲ್ಲೂರು.
ಕಲ್ಲೂರು.
ಮೂರು ಮೂರು ಆಗಿರ್ಬೇಕು. ಇದು?
ಅದು ಚಿಕ್ಕ.
ಇದು ಬಂಗುಡೆ.
ಚಿಕ್ಕ ಬಂಗುಡೆ.
ಅದು?
ಎಟ್ಟಿ, ಏಡಿ ಏಡಿ.
ಏಡಿ. ಈಚೆದು ಕೊಲ್ಲತರ.
ಕೊಲ್ಲತರ.
ಬೊಳಂಜಿರ. ಮೀನಿನ ಮಾರ್ಕೆಟಿಗೆ ಬಂದಿದ್ದೇವೆ, ಮೀನು ತಗೊಳ್ಳಿಕ್ಕೆ.
ಅಂತ ಹೇಳಿದ್ರೆ ರೋಡ್ ಸೈಡ್ ಇರುತ್ತೆ.
ರೋಡ್
ಸೈಡ್ ಅಲ್ಲಿ ಮಾರಿಕೊಂಡಿದೆ ಅಲ್ಲಿ ಒಂದು.
ನೋಡಿ, ಇಲ್ಲಿ ಮೀನಿನ ಮಾರ್ಕೆಟ್. ಇಲ್ಲಿ ಬೆಕ್ಕು ಮಲಗಿದೆ. ಬೆಕ್ಕು ದೊಡ್ಡದಾಗಿದೆ. ಬೆಕ್ಕು ತಿಂದು ತಿಂದು ಹೊಟ್ಟೆ ಕೂಡ ಫುಲ್ ಆಗಿದೆ ಬೆಕ್ಕಿದ್ದು. ದೊಡ್ಡ ಬೆಕ್ಕಾಗಿದೆ.
ಚಿಕ್ಕದಿತ್ತು ಅಲ್ಲ? ಚಿಕ್ಕದಿತ್ತು.
ಹಾ, ಅವತ್ತು ಚಿಕ್ಕದಿತ್ತು, ದೊಡ್ಡದಾಗಿದೆ.
ಅದು ಅಲ್ಲೇ ಇರುದು ಮೀನು.
ಹಾಗೆ ನೋಡಿ, ನಾವು ಮೀನಲ್ಲಿ ಕಟ್ ಮಾಡ್ತಿದ್ದಾರೆ. ಮೀನು ಕಟ್
ಖಾಲಿ ಆಯ್ತಂತ, ನಾವು ಬರೋ ಸ್ವಲ್ಪ ಲೇಟ್ ಆಯ್ತು.
ಮೀನು ಕಟ್ ಮಾಡ್ತಿದ್ದಾರೆ, ಅದಕ್ಕೆ ವೇಟಿಂಗ್.
ಕಟ್ ಮಾಡಿ ಅಲ್ಲಿ ಕೊಡ್ತಾರೆ.
ಇಲ್ಲಿ ಕಟ್ ಮಾಡಿ ಕೊಡ್ತಾರೆ.
ಎರಡು ಬೂತಾಯಿ ಚಿಕ್ಕದು.
ಎರಡು ಸಾಕು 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 ಸಾಕು. ನಮ್ಮ ಬೆಕ್ಕಿಗೆ, ನಮ್ಮ ಟಿಂಕುಗೆ ಮೂರು ಬೂತಾಯಿ ತಗೊಂಡೋಗಿ, ಮೂರು ಬೂತಾಯಿ.
850 ಇಲ್ಲ.
ಮೀನು ಕಟ್ ಮಾಡಿ ಕೊಟ್ಟಿದ್ದಾರೆ. ಮೀನು ಅದಕ್ಕಂತೆಲ್ಲ ಎರಡು ನಿಲ್ಲು, ಹಾಕು ಹಾಕು ಹಾಕುವ. ಅದಕ್ಕಂತೆಲ್ಲ ಇಲ್ಲಿ ಕೇಳಿ ತಂದಿದ್ದೇವೆ ಬೂತಾಯಿ. ಎರಡು ಕೇಳಿದ್ದೇವೆ, ಮೂರು ಕೊಟ್ಟಿದ್ದಾರೆ. ಬಂಗಡೆ ನಾವು ತಗೊಳ್ಳುವಾಗ ಹಾಗೆ ಅದಕ್ಕೆ ಅದು ನೋಡಿ, ಅದರ ಮುಖಕ್ಕೆ ಪೆಟ್ಟು ಮಾಡಿ ಬಂದಿದ್ದು, ದಪ್ಪಾಗಿದ್ದು. ಮತ್ತೆ ಅದಕ್ಕೆ ಎಣ್ಣೆ ಎಲ್ಲ ಹಚ್ಚಿ ಈಗ ಸರಿಯಾಗಿದೆ ಅಲ್ಲ? ಮೀನು ಹಾಕ್ಲಿಕ್ಕೆ ಉಂಟು ಈಗ ಮೀನು. ಹಾಕು ಹಾಕು. ನಿಲ್ಲಿ, ನಾನು ಇಲ್ಲಿ ನೋಡಿ ಡೋರ್ ಹತ್ರ ಇದ್ದೇನೆ. ಆಚೆ ಬೆಕ್ಕನ್ನು ಆಚೆ ಹಾಕಿದ್ದೇನೆ ಉಳ್ದದಕ್ಕೆ, ಇದರೊಟ್ಟಿಗೆ ತಿನ್ಲಿಕ್ಕೆ ಬಂದ್ರೆ ಅಂತ ಹೇಳಿ. ಮೂರು ಬೂತಾಯಿ. ಮೀನು ಮೀನು ಮೂರನ್ನು ಅದಕ್ಕೆ ಹಾಕಿ ಬಿಟ್ಟೆವು. ಯಾವಾಗಲೂ ತರುದು ನಾವು ಇದಕ್ಕೆ ಮತ್ತೆ ಸಪ್ರೇಟ್ ಎರಡು ಮೂರು ಕೊಡ್ತಾರೆ ಅಲ್ಲಿ. ಮಳೆ ಬರ್ತಾ ಉಂಟು. ಮಳೆ ಬರುವಾಗ ಬಿಸಿ ಬಿಸಿ ಕನಿಲೆ ಮತ್ತೆ ಇದು ಹಲಸಿನ ಹಲಸಿನ ಬೀಜ.
ಕಣಿಲೆ ಮತ್ತು ಮತ್ತೆ ಹೆಸರು ಕಾಳು.
ಹೆಸರು ಕಾಳು ಸಹ ಉಂಟು.
ಸ್ವಲ್ಪ ಹೀಟ್.
ಕನಿಲೆ ಹೀಟ್.
ಅದಕ್ಕೆ ಬೇಕಾದ್ರೆ ಸ್ವಲ್ಪ ಇದು ಹೆಸರು ತಂಪಾಗ್ಲಿಕ್ಕೆ ಒಟ್ಟಿಗೆ ಪದಾರ್ಥ.
ತಂಪಾಗ್ಲಿಕ್ಕೆ. ಹೆಸರು ಕಾಳು ಹಾಕುದು.
ಈ ಆಟಿ ಆಟಿ ಸ್ಟಾರ್ಟ್ ಆಗಲಿಲ್ಲ, ನಮ್ದು ಪದಾರ್ಥ ಬೇಗನೆ ಆಯ್ತು ಈ ಸಲ.
ಹೌದು, ಪೇಟೆಗೆ ಹೋಗಿ ಬಂದೆವು. ಅಲ್ಲಿ ಹೋಗಿ ನೇರಳೆ ಮತ್ತೆ ನೆಲ್ಲಿಕಾಯಿ. ಮತ್ತೆ ನೀವು ನೋಡಿದ್ರಲ್ಲ, ಕನಿಲೆ ಸೇಲ್ ಮಾಡ್ಲಿಕ್ಕೆ ಇಟ್ಟಿದ್ರು. ಕನಿಲೆ ಕೆಲವರು ಹೇಳ್ತಾರೆ, ಇಲ್ಲಿ ಈಚೆಯವರು ಹೆಚ್ಚಿನವರು ಹೇಳುದಿಲ್ಲ, ಕನಿಲೆ ಸೇಲ್ ಮಾಡಬಾರ್ದು, ಕನಿಲೆ ರೆಸಿಪಿ ತೋರಿಸಬಾರ್ದು, ಕೇಸ್ ಆಗ್ತದೆ, ಹಾಗೆ ಹೀಗೆ ಅಂತ ಹೇಳಿ.
ಅದಕ್ಕೆ.
ಅಲ್ಲಿ ಇದು ಮೊದ್ಲಲ್ಲ, ಕನಿಲೆ ಉಂಟಲ್ಲ, ನಮ್ಮ ಇಲ್ಲಿ ಎಲ್ಲ ಊರಲ್ಲಿ ಸಿಟಿಯಲ್ಲಿ ಅದೆಲ್ಲ ತುಂಬಾ ಇದಾಯ್ತು, ಮೊದ್ಲಿಂದಲೇ ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ಅದೆಲ್ಲ ಇಲ್ಲಿ ಈ ಟೈಮಲ್ಲಿ ಕಾಮನ್, ಆಟಿ ಟೈಮ್ ಬರುವಾಗ ಸೇಲ್ ಮಾಡ್ತಾರೆ ಕನಿಲೆಯನ್ನು. ಅದು ಮತ್ತೆ ಮರವನ್ನು ಉಂಟಲ್ಲ, ಫುಲ್ ಕಟ್ ಮಾಡುದಿಲ್ಲ, ಚಿಗುರನ್ನು ಸ್ವಲ್ಪ ಕಟ್ ಮಾಡುದು, ಮತ್ತೆ ಅದು ವಾಪಸ್ ದೊಡ್ಡದಾಗ್ತದೆ ಉಳ್ದ ಚಿಗುರೆಲ್ಲ ಹಾಗೆ.
ಅಂತ ಹೇಳಿದ್ರೆ
ಬಿದಿರಿನ ಚಿಗುರು. ಹಾಗೆ ರೆಸಿಪಿ ಎಲ್ಲ ಇದರದ್ದು ಅಡುಗೆ ರೆಸಿಪಿ ಚಾನಲ್ ಅಲ್ಲಿ ಮಾಡಿದ್ದಾರೆ. ಈಗ ಬಂದು ಪಲ್ಯ ಎಲ್ಲ ಆಯ್ತು, ಇನ್ನು ಊಟ ಮಾಡ್ಬೇಕು ಕನಿಲೆದ್ದು. ಹಾಗೆ ನಾವು ಇದು ತಂದೆವು, ಲೋ ಶುಗರ್ ಪೊಟ್ಯಾಟೊ ಬರ್ತದಲ್ಲ, ಅದನ್ನು ತಂದೆವು. ಅದು ಒಳ್ಳೆ ರುಚಿ ಉಂಟು. ಅದು ಈಗ ನಮ್ಮದು ಎಂತ ಅಡುಗೆಗೆ ಕಾಮನ್ ಆಗಿದೆ ಅದು, ಆ ಪೊಟ್ಯಾಟೊ.
ಅದು ಗ್ಯಾಸ್ಟ್ರಿಕ್ ಇಲ್ಲ, ಅದಕ್ಕೆ ಅದನ್ನು
ಒಳ್ಳೇದುಂಟು. ಎಲ್ಲ ಸಿಕ್ಕಿದ್ರೆ ಒಮ್ಮೆ ಟ್ರೈ ಮಾಡಿ ಎಲ್ಲ ಅದು ನಿಮ್ಗೆ ಸಿಕ್ಕಿದ್ರೆ. ನಾವು ಎಷ್ಟು 1 ಕೆಜಿಗೆ 40 ರೂಪಾಯಿ ಆ ಬಟಾಟೆಗೆ. ಒಳ್ಳೇದು.
ಅದಕ್ಕೆ ಕೂಡ ಅಷ್ಟೇ ಇರ್ತದೆ, ಮತ್ತೊಂದಕ್ಕೆ ಕೂಡ 30-40 ಇರ್ತದೆ.
ಅದು ಸ್ವಲ್ಪ ಗಟ್ಟಿ ಅಲ್ಲ?
ಅದು ಗಟ್ಟಿ, ಅದು ಇದಿಲ್ಲ ಅಷ್ಟು.
ಗಟ್ಟಿ ಗಟ್ಟಿ. ಸಾಫ್ಟ್ ಇಲ್ಲ ಹಾಗೆ. ಇನ್ನು ಹಾಗೆ ಅದೆಲ್ಲ ಕಣಿಲೆ ಎಲ್ಲರೂ ತಿನ್ನಿ. ವರ್ಷಕ್ಕೆ ಒಂದು ಸಲ ಆದ್ರೂ ಈ ಟೈಮಲ್ಲಿ ತಿನ್ಬೇಕು, ಒಳ್ಳೇದು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಾಗೆ ನಿಮ್ಗೆ ಕೂಡ ಇನ್ನು ಊಟ ಮಾಡುದು ನಾವು. ನೀವು ಕೂಡ ಮನೆಯಲ್ಲಿ ಒಳ್ಳೆಯ ಎಂತ ಫುಡ್ ಆರೋಗ್ಯವಾದ ಈ ಮಳೆಗಾಲದಲ್ಲಿ, ಮಳೆಗಾಲ ಮಾತ್ರ ಅಲ್ಲ, ಎಲ್ಲ ಟೈಮಲ್ಲಿ ಆರೋಗ್ಯವಾದ ಫುಡ್ ತಿನ್ನಿ.
ಈ ಮಳೆಗಾಲದಲ್ಲಿ.
ಈ ಮಳೆಗಾಲದಲ್ಲಿ ಅಂತೂ ಬರ್ತದಲ್ಲ, ಹೆಚ್ಚಿನವರು ನಮ್ಮ ಕಡೆ ಜಾಸ್ತಿ, ನಮ್ಮ ಇಲ್ಲಿ ಕನಿಲೆ, ಪತ್ರೊಡೆ ಮತ್ತೆ ತೇಟ್ಲ ಅಂತದ್ದು ರೆಸಿಪಿ ಬೇರೆ ಬೇರೆ ಬರ್ತದೆ. ನನ್ನ ಫೇವರೇಟ್ ಪತ್ರೊಡೆ, ಅದನ್ನು ಮಾಡ್ಲಿಕ್ಕೆ ಉಂಟು, ಅದು ತುಂಬಾ ತಿನ್ಲಿಕ್ಕೆ ಉಂಟು. ಹಾಗೆ ಮತ್ತೆ ಎಂತ ಗೊತ್ತುಂಟಾ, ಇದು ಈ ಟೈಮಲ್ಲಿ ಮಳೆ ಅಲ್ಲ, ಮಳೆ ಅಂತ ಹೇಳುವಾಗ ಬಾಡಿ ಎಲ್ಲ ಸ್ವಲ್ಪ ತಂಪು ತಂಪು ಇರ್ತದೆ. ಇದು ಕನಿಲೆ ಪತ್ರೊಡೆ ಎಲ್ಲ ತಿನ್ನುವಾಗ ಬಾಡಿ ಹೀಟ್ ಆಗ್ತದೆ.
ಅದು ಹೀಟು ಸ್ವಲ್ಪ.
ಅದಕ್ಕೋಸ್ಕರ ಈ ಟೈಮಲ್ಲಿ ಮೊದ್ಲಿಂದಲೂ ಮಾಡ್ತಾ ಇದ್ರು. ಹಾಗೆ ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್. ನೋಡಿ, ಲೋ ಶುಗರ್ ಬಟಾಟೊ ಇಲ್ಲಿ ಎಷ್ಟು ಗೊತ್ತುಂಟ, ಇದು ಕೆಜಿಗೆ 40 ರೂಪಾಯಿ, ಕೆಜಿಗೆ 40 ರೂಪಾಯಿ. ಇದು 1.5 ಕೆಜಿ ಎಷ್ಟು ಉಂಟು?
ಒಂದಲ್ಲ, ಒಂದು 900 ಎಷ್ಟು ಉಂಟು, 79 ರೂಪಾಯಿ ಆಗಿದೆ ಇಷ್ಟಕ್ಕೆ.
ಮತ್ತೆ ಒಂದು ಇದು ಕಾರ್ನ್ ತಂದದ್ದು. ಮತ್ತೆ ಇದು ನೋಡಿ, ಇದು ಇವರು ಕಟ್ ಮಾಡಿ ಇಟ್ಟಿದ್ದಾರೆ ಬಟಾಟೆ ಚಿಗುರು ನಿಡ್ಲಿ ಬಟಾಟೆ ಮತ್ತೆ ಬೀಟ್ರೂಟು.
ನೆಡ್ಲಿಕ್ಕೆ ನೆನಪೇ ಇಲ್ಲ.
ಇವತ್ತು ಸಂಜೆಗೆ ಅವಲಕ್ಕಿ ನಮಗೆ. ಇಲ್ಲಿ ಹೆಚ್ಚಾಗಿ ಮಂಗಳೂರಲ್ಲಿ ಹೆಚ್ಚಾಗಿ ಮಾಡ್ತಾರೆ ಅವಲಕ್ಕಿಯಲ್ಲಿ ಇದು ಬೆಲ್ಲ ಮತ್ತೆ
ಕೊತ್ತಂಬರಿ ಬೀಜ ಎಲ್ಲ ಹಾಕಿದೆ, ಕೊತ್ತಂಬರಿ ಎಲ್ಲ ಹುಡಿ ಮಾಡಿ, ಮೊನ್ನೆ ಮೆಣಸನ್ನು ಇದು ಒಲೆಯಲ್ಲಿ ಫ್ರೈ ಮಾಡಿ
ಅದೆಲ್ಲ ಹಾಕಿದ್ದು ಒಳ್ಳೆ ಟೇಸ್ಟ್ ಇರ್ತದೆ ಸಂಜೆ ಮಳೆ ಬರುವಾಗ ತಿನ್ಲಿಕ್ಕೆ. ನಾವು ಹೆಚ್ಚಾಗಿ ಇಂಥದ್ದೆಲ್ಲ ಮಾಡುದು ಸಂಜೆ.
ಮತ್ತೆ ಬಾಳೆಹಣ್ಣುಂಟು, ಹಾಗೆ ಇದನ್ನು ಮಾಡಿದ್ದು.
ಹೌದು, ಬಾಳೆಹಣ್ಣು ಉಂಟು ಇಲ್ಲಿ. ಹಾಗೆ ಇದ್ರ ಬಾಳೆಹಣ್ಣು ಒಟ್ಟಿಗೆ ಇದು ಮಿಕ್ಸ್ ಮಾಡಿ ತಿನ್ಲಿಕ್ಕೆ ಒಳ್ಳೆ ರುಚಿ. ಹೊರಗೆ ಕೂಡ ಒಂದು ಬಾಳೆಗೊನೆ ಉಂಟು, ಬಾಳೆಗೊನೆ ಉಂಟು. ಹಾಗೆ ಇಲ್ಲಿದ್ದು ಇದು ನಾವೇ ತಿಂದು ಎಂತಕ್ಕಾದ್ರೂ ಊಟ ಆದಾಗೆಲ್ಲ ತಿಂದು ಮುಗ್ದದ್ದು.
ಎಲ್ಲ ಖಾಲಿ ಆಯ್ತು.
ಇದು ಕದಲಿ ಅಲ್ಲ, ಇದು
ಇದು ಕದಲಿ, ಇದು ಏಲಕ್ಕಿ ಬಾಳೆಹಣ್ಣು. ಇದು ಒಂದು ಇದು ಬೂದಿದುಂಟು, ಬೂದಿ ಬಾಳೆಹಣ್ಣು. ಇದು ಮೈಸೂರು ಬಾಳೆಹಣ್ಣು ಉಂಟಲ್ಲ, ಅದೇ ರೀತಿ ಇದು ಕೂಡ ಟೇಸ್ಟ್.